ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಪರಶುರಾಮರು ವಿಷ್ಣುದೇವರ ಅವತಾರವಾಗಿದ್ದಾರೆ. ಇವರಿಗೆ ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನು ಸ್ವತಃ ದೇವರ ದೇವ ಮಹಾದೇವರೇ ನೀಡಿದ್ದರು. ಇದರ ಜೊತೆ ಜೊತೆಯಲ್ಲಿ ಮಹಾದೇವರು ಪರಶುರಾಮರಿಗೆ ಬಹಳ ಶಕ್ತಿಶಾಲಿಯಾದಂತಹ ದಿವ್ಯ ಪರಶುವನ್ನು ವರದಾನವಾಗಿ ನೀಡುತ್ತಾರೆ. ಹೀಗಾಗಿ ಇವರ ಹೆಸರು ಪರಶುರಾಮನೆಂದೇ ಜಗತ್ಪ್ರಸಿದ್ಧವಾಗುತ್ತದೆ. ಇವರು 21 ಬಾರಿ ಭೂಮಿಯನ್ನು ಪ್ರದಕ್ಷಿಣೆ ಮಾಡುತ್ತಾರೆ. ಇಂತಹ ಸಂದರ್ಭದಲ್ಲಿ ಅವರ ಕಣ್ಣಿಗೆ ಕಂಡಂತಹ ದುಷ್ಟ ಹಾಗೂ ಅಧರ್ಮಿ ರಾಜರುಗಳನ್ನು ಕೊಲ್ಲುತ್ತಾ ಹೋಗುತ್ತಾರೆ. ಯಾವಾಗ ಅವರ ಅಸ್ತ್ರಶಸ್ತ್ರಗಳ ವಿದ್ಯೆಯು ಪೂರ್ತಿ ಆಗುತ್ತದೆಯೋ ಆಗ ಅವರು ಮಹಾದೇವನಲ್ಲಿಗೆ ಗುರುದಕ್ಷಿಣೆಯನ್ನು ನೀಡಲು ಬರುತ್ತಾರೆ. ಆಗ ಪರಶುರಾಮರು ದೇವರ ದೇವ ಮಹಾದೇವನಲ್ಲಿ ಹೀಗೆಂದು ಹೇಳಿದರು: ಹೇ ಗುರುದೇವ, ಗುರುದಕ್ಷಿಣೆಯನ್ನು ನೀಡದೆ ನನ್ನ ಶಿಕ್ಷಣವು ಸಂಪೂರ್ಣವಾಗಲಾರದು. ಹಾಗೆ ಮಹಾದೇವರು ಹೀಗೆ ಹೇಳುತ್ತಾರೆ: ಶಿಷ್ಯೋತ್ತಮನಾದಂತಹ ಪರಶುರಾಮನೇ, ನೀನು ನನಗೆ ಗುರುದಕ್ಷಿಣೆಯನ್ನು ನೀಡಲು ಬಯಸುತ್ತೀಯಾ? ಹಾಗಾದರೆ ಭೂಲೋಕದಲ್ಲಿ ನನ್ನ ಪರಮ ಭಕ್ತನಾದ ಲಂಕೇಶ್ವರನಾದ ರಾವಣನು ಸಂಕಟದಲ್ಲಿದ್ದಾನೆ. ಅವನನ್ನು ರಾಜ ಸಹಸ್ರವೀರಾರ್ಜುನನು ಮೋಸದಿಂದ ಬಂಧಿಸಿದ್ದಾನೆ. ಹೀಗಾಗಿ ನಾನು ನಿನ್ನ ಅರ್ಧ ಗುರುದಕ್ಷಿಣೆಯಲ್ಲಿ ರಾವಣನ ಬಿಡುಗಡೆಯನ್ನು ಬಯಸುತ್ತೇನೆ. ಹೀಗೆ ಪರಶುರಾಮರು ತಮ್ಮ ಗುರುವಿನ ಆದೇಶವನ್ನು ಸ್ವೀಕರಿಸಿ ರಾಜ ಸಹಸ್ರವೀರಾರ್ಜುನನ ಕೋಟೆಗೆ ಬರುತ್ತಾರೆ. ಆ ಸಮಯದಲ್ಲಿ ಲಂಕೇಶ್ವರನಾದ ರಾವಣನು ಪರಶುರಾಮರಲ್ಲಿ ಹೀಗೆ ಹೇಳುತ್ತಾನೆ: ಓ ಮಿತ್ರನೇ, ನೀನು ಯಾರು? ಇಲ್ಲಿ ನಿನ್ನನ್ನು ಯಾರು ಕಳುಹಿಸಿದರು? ನೀನು ಲಂಕೆಯ ನಿವಾಸಿಯಂತೆ ನನಗೆ ಕಾಣುತ್ತಿಲ್ಲ. ಹಾಗೆ ನಿನ್ನ ಕೈಯಲ್ಲಿರುವ ಈ ದಿವ್ಯ ಧನಸ್ಸು ನಿನಗೆ ಹೇಗೆ ಪ್ರಾಪ್ತಿಯಾಯಿತು ಎಂದು ಕೇಳುತ್ತಾನೆ. ಆಗ ಪರಶುರಾಮರು ಹೀಗೆ ಹೇಳುತ್ತಾರೆ: ಶಿವನ ಮಹಾನ್ ಭಕ್ತನಾದ ರಾವಣನೇ, ನಾನು ಜಮದಗ್ನಿ ಋಷಿಯ ಮಗ ಪರಶುರಾಮ. ನನ್ನ ಗುರುದೇವನಾದ ಮಹಾದೇವನು ನಿನ್ನ ಸಹಾಯಕ್ಕಾಗಿ ನನ್ನನ್ನು ಕಳುಹಿಸಿದ್ದಾರೆ. ಹಾಗೆ ನೀನು ಮಾತನಾಡುತ್ತಿರುವ ಈ ಧನಸ್ಸು ಮಹಾದೇವನ ಶಕ್ತಿಶಾಲಿಯಾದಂತಹ ಪಿನಾಕ ಧನಸ್ಸು ಆಗಿದೆ. ಆಗ ರಾವಣನು ಹೀಗೆ ಹೇಳಿದನು: ಓ ಮಿತ್ರನೇ, ನನ್ನನ್ನು ಸ್ವತಂತ್ರಗೊಳಿಸಿದಂತಹ ನಿಮಗೆ ನಾನೇನು ನೀಡಲಿ? ಈಗ ನನ್ನ ಬಳಿ ನಿನಗೆ ಕೊಡಲು ಏನೂ ಇಲ್ಲ. ಆದರೆ ಮುಂದೆ ಯಾವಾಗಲಾದರೂ, ಯಾವುದೇ ಸಮಯದಲ್ಲಾದರೂ, ಯಾವ ವಸ್ತುವನ್ನಾದರೂ ನೀನು ನನ್ನಲ್ಲಿ ಕೇಳಿಕೊಳ್ಳಬಹುದು.
ಆಗ ಪರಶುರಾಮರು ಹೀಗೆ ಹೇಳುತ್ತಾರೆ, ಹೇ ಲಂಕಾಧಿಪತಿ ಆದಂತಹ ರಾವಣನೇ, ನನಗೆ ಯಾವುದೇ ವಸ್ತುಗಳು ಬೇಡ, ಆದರೆ ಒಂದು ಮಾತು ಕೊಡು. ನೀನು ಈ ಕತ್ತಲೆಯ ಕಾರಾಗೃಹದಲ್ಲಿ ಬಹಳಷ್ಟು ಸಮಯವನ್ನು ಕಳೆದಿದ್ದೀಯ. ನಿನಗೆ ಒಬ್ಬ ಬಂಧಿತನಾದಂತಹವನ ಬದುಕು ಎಷ್ಟು ಅಪಮಾನದಿಂದ ಕೂಡಿರುತ್ತದೆ ಹಾಗೂ ಎಷ್ಟೊಂದು ಕಷ್ಟದಾಯಕವಾಗಿರುತ್ತದೆ ಎಂದು ಚೆನ್ನಾಗಿ ತಿಳಿದಿದೆ. ಹೀಗಾಗಿ ನೀನು ನಿನ್ನ ರಾಜ್ಯದಲ್ಲಿ ಬಂಧಿತನಾದವರಿಗೆ ಅಪಮಾನಿಸಬೇಡ, ಅವರಿಗೆ ಕಷ್ಟಗಳನ್ನು ನೀಡಬೇಡ. ಇದೇ ನನ್ನ ಬಯಕೆ. ಆಗ ರಾವಣನು ಪರಶುರಾಮರಿಗೆ ವಚನವನ್ನು ಕೊಡುತ್ತಾನೆ. ಹೀಗೆ ರಾವಣನನ್ನು ಮುಕ್ತಿಗೊಳಿಸಿದ ನಂತರ ಪರಶುರಾಮರು ಸಹಸ್ರ ವೀರಾರ್ಜುನನೊಂದಿಗೆ ಹಲವಾರು ಅಧರ್ಮಿ ರಾಜರುಗಳನ್ನು ಕೊಂದು ಹಾಕುತ್ತಾರೆ. ಇವರ ಈ ಮಹಾಸಂಗ್ರಾಮದಿಂದ ಭೂಮಿಯಲ್ಲಿ ರಕ್ತದ ನದಿ ಹರಿಯುತ್ತದೆ. ಹೀಗೆ ಪರಶುರಾಮರು ಪುನಃ ತಮ್ಮ ಗುರುದೇವರಾದ ಮಹಾದೇವನಲ್ಲಿಗೆ ಬರುತ್ತಾರೆ. ಮಹಾದೇವರಿಗೆ ನಮಿಸುತ್ತಾ ಹೀಗೆಂದು ಕೇಳುತ್ತಾರೆ, ಹೇ ಗುರುದೇವ, ನಾನು ನಿಮಗೆ ಈಗ ಕೇವಲ ಅರ್ಧ ಗುರುದಕ್ಷಿಣೆಯನ್ನು ಮಾತ್ರ ನೀಡಿದ್ದೇನೆ. ಹಾಗೆ ಇನ್ನರ್ಧ ಗುರುದಕ್ಷಿಣೆಯನ್ನು ನೀಡಲು ನಾನೇನು ಮಾಡಲಿ? ಆಗ ಮಹಾದೇವನು ಹೀಗೆಂದು ಹೇಳುತ್ತಾನೆ, ನೀನು 21 ಬಾರಿ ಭೂಮಿಯನ್ನು ಪ್ರದಕ್ಷಿಣೆ ಮಾಡಿ ದುರಾಚಾರಿಯಾದ ಹಾಗೂ ಅಧರ್ಮಿ ರಾಜರುಗಳನ್ನು ನಾಶಗೊಳಿಸಿದ್ದೀಯ. ಇದರಿಂದ ಭೂಮಿಯ ಮೇಲೆ ರಕ್ತದ ನದಿ ಹರಿದಿದೆ. ಆದರೆ ಈಗ ನೀನು ಪುನಃ ನಿನ್ನ ಪ್ರಾಣ ಆಚರಣೆಯನ್ನು ಮಾಡುವ ಹಾಗೆ ನಿನ್ನ ಅಸ್ತ್ರಶಸ್ತ್ರಗಳನ್ನು ತ್ಯಜಿಸಿ ತಪಸ್ಸು ಧ್ಯಾನಗಳಲ್ಲಿ ನಿನ್ನನ್ನು ನೀನು ತೊಡಗಿಸಿಕೋ. ಇದೇ ನೀನು ನನಗೆ ನೀಡುವ ಇನ್ನರ್ಧ ಗುರುದಕ್ಷಿಣೆಯಾಗಿರುತ್ತದೆ. ನಿನಗೆ ಕಲ್ಯಾಣವಾಗಲಿ. ಈ ರೀತಿ ಮಹಾದೇವರು ಹೇಳಿದಂತೆ ಪರಶುರಾಮರು ಮಹೇಂದ್ರ ಪರ್ವತದಲ್ಲಿ ತಮ್ಮ ಆಶ್ರಮವನ್ನು ನಿರ್ಮಾಣ ಮಾಡಿಕೊಂಡು ಬ್ರಾಹ್ಮಣ ಮಕ್ಕಳಿಗೆ ಶಿಕ್ಷಣವನ್ನು ನೀಡಲು ಶುರು ಮಾಡುತ್ತಾರೆ. ಹೀಗೆ ಮುಂದೆ ಪಿತಾಮಹ ಭೀಷ್ಮ, ಗುರು ದ್ರೋಣಾಚಾರ್ಯ ಹಾಗೆ ಅಂಗರಾಜ ಕರ್ಣರಂತಹ ಮಹಾನ್ ಯೋಧರಿಗೆ ಇವರು ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನು ನೀಡುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.